ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನನ್ನ ಆತ್ಮೀಯ ಮಕರ ರಾಶಿಯವರೇ, ನಿಮ್ಮ ಈ ಒಂದು ಪ್ರೇಮ ಜೀವನ ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ಈ ಪ್ರೀತಿಯ ರಾಜತಿಲಕದ ಸಮಯ. ಮಕರ ರಾಶಿಯ ಆತ್ಮೀಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ತುಂಬಾ ಉಪಯುಕ್ತ ಅಂತಲೇ ಅನ್ಬಹುದು. ಹಾಗಾಗಿ ಇಂದು ನಾವು ನಿಮ್ಮ ಜೀವನದ ಅತ್ಯಂತ ಮಧುರವಾದ ಮತ್ತು ಮಹತ್ವದ ಈ ವಿಷಯದ ಬಗ್ಗೆ ಚರ್ಚಿಸಲಿದ್ದೇವೆ. ಅದುವೇ ನಿಮ್ಮ ಈ ಒಂದು ಲವ್ ಲೈಫ್ ಅಥವಾ ಈ ಪ್ರೇಮ ಜೀವನ. ಮಕರ ರಾಶಿಯವರೇ, ಈಗ ಸಿದ್ಧರಾಗಿ, ಏಕೆಂದರೆ ನಿಮ್ಮ ಈ ಒಂದು ಪ್ರೇಮ ಜೀವನದಲ್ಲಿ ರಾಜತಿಲಕದ ಸಮಯ ಬಂದಿದೆ. ಅಂದರೆ ನಿಮ್ಮ ಪ್ರೀತಿಯ ವಿಜಯೋತ್ಸವದ ಕಾಲ ಪ್ರಾರಂಭವಾಗಿದೆ. ನಿಮ್ಮ ಪ್ರೀತಿಯ ಯಶಸ್ಸಿನ ಬಗ್ಗೆ ಈಗ ಎಲ್ಲೆಡೆ ಚರ್ಚೆಯಾಗಲಿದೆ. ನಿಮ್ಮ ಕಣ್ಣುಗಳನ್ನು ತೆರೆದು ನೋಡಿ, ಏಕೆಂದರೆ ನಿಮ್ಮ ನಿರೀಕ್ಷೆಗೂ ಮೀರಿದ ದೊಡ್ಡ ಬದಲಾವಣೆಗಳು ಈಗ ಸಂಭವಿಸಲಿದೆ. ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳ ಒಂದು ವಿಶೇಷತೆ ನಿಮ್ಮ ಪಾಲಿಗೆ ಅತ್ಯಂತ ನಿರ್ಣಾಯಕ. ನಿಮ್ಮ ಪ್ರೇಮ ಜೀವನದಲ್ಲಿ ಒಂದು ದೊಡ್ಡ ಸಿಹಿ ಸುದ್ದಿ ಪ್ರವೇಶಿಸಲಿದೆ. ಕೇವಲ ಒಂದಲ್ಲ, ಮೂರು ಈ ಪ್ರಮುಖ ಸಂತೋಷದ ಸುದ್ದಿಗಳು ನಿಮಗಾಗಿ ಕಾಯುತ್ತಿವೆ. ಈ ಸಮಯವು ನಿಮ್ಮ ಹೃದಯದ ಅತೃಪ್ತ ಆಸೆಗಳನ್ನು ಪೂರೈಸುವಂತಹ ಕಾಲವಾಗಿದೆ. ಈ ಹೊಸ ವರ್ಷದ ಆರಂಭದಿಂದಲೂ ನಿಮ್ಮ ಪ್ರೇಮ ಜೀವನದಲ್ಲಿ ಅಡೆತಡೆಗಳು, ತಪ್ಪು ತಿಳುವಳಿಕೆಗಳು ಮತ್ತು ಮಾತುಕತೆ ನಿಂತು ಹೋದ ಪರಿಸ್ಥಿತಿ ಇತ್ತು. ಆದರೆ ಇನ್ನು ಮುಂದೆ ನಿಮ್ಮ ಪ್ರೇಮ ಪರೀಕ್ಷೆಯ ಕಾಲ ಮುಗಿದಿದೆ. ನ್ಯಾಯದ ದೇವತೆ ನಿಮ್ಮ ಪ್ರೀತಿಯ ಪರವಾಗಿ ತೀರ್ಪು ನೀಡಿದ್ದಾರೆ. ನೀವು ಯಾರನ್ನ ನಿಜವಾಗಿಯೂ ಪ್ರೀತಿಸುತ್ತೀರೋ ಅವರು ಈಗ ನಿಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸುತ್ತಾರೆ. ಇಲ್ಲಿ ನೀವು ಆದಷ್ಟು ಎಚ್ಚರಿಕೆ ವಹಿಸಬೇಕಾದ ಒಂದು ವಿಷಯಗಳು ಕೂಡ ಇವೆ. ನಿಮ್ಮ ಜೀವನದಲ್ಲಿ ಈ ಸಂತೋಷ ಬರುವ ಮೊದಲು ನೀವು ಈ ಒಂದು ದುಃಖದ ವಿಷಯಗಳಿಂದ ದೂರವಿರಬೇಕು. ಅಂದರೆ ನಿಮ್ಮ ಆಪ್ತ ವಲಯದಲ್ಲೇ ಒಬ್ಬ ವ್ಯಕ್ತಿ ಇದ್ದಾನೆ, ಅವನು ನಿಮ್ಮ ಸಂಬಂಧದಲ್ಲೇ ವಿಷವನ್ನು ತುಂಬಲು ಪ್ರಯತ್ನಿಸುತ್ತಿದ್ದಾನೆ. ಅಂತಹವರಿಂದ ದೂರವಿರಿ. ಅತಿಯಾದ ಭಾವುಕತೆ, ನೀವು ತುಂಬ ಬೇಗ ಜನರನ್ನು ನಂಬ್ತೀರ. ನೀವು ನಿಮ್ಮ ಹೃದಯದ ರಹಸ್ಯಗಳನ್ನು ಬಿಚ್ಚಿ ಇಡುತ್ತೀರ. ಜನರು ಇದರ ಒಂದು ದುರುಪಯೋಗ ಅನ್ನೋದು ಪಡಿಸ್ಕೊಳ್ತಾರೆ. ಈಗ ಹೃದಯಕ್ಕಿಂತ ಹೆಚ್ಚಾಗಿ ಮೆದುಳಿನಿಂದ ಯೋಚಿಸಿ, ರಹಸ್ಯ ಅನ್ನೋದು ಕಾಪಾಡಿ. ನಿಮ್ಮ ಪ್ರೇಮ ಸಂಬಂಧದ ಬಗ್ಗೆ ಎಲ್ಲರ ಬಳಿ, ಸ್ನೇಹಿತರ ಬಳಿ ಚರ್ಚಿಸಬೇಡಿ. ಅತಿಯಾದ ಪ್ರಚಾರದಿಂದ ಈ ದೃಷ್ಟಿದೋಷ ತಗುಲಿ ಸಂಬಂಧ ದುರ್ಬಲವಾಗಬಹುದು. ಇಲ್ಲಿ ವಿಶೇಷವಾಗಿ ಎ ಅಕ್ಷರದಿಂದ ಹೆಸರು ಪ್ರಾರಂಭವಾಗುವ ವ್ಯಕ್ತಿಯ ಬಗ್ಗೆ ಎಚ್ಚರವಿರಲಿ. ಅವರು ನಿಮ್ಮ ಹಳೆಯ ಪ್ರೇಮಿಯಾಗಿರಬಹುದು ಅಥವಾ ಮೂರನೇ ವ್ಯಕ್ತಿಯಾಗಿರಬಹುದು. ಅವರು ನಿಮ್ಮ ಒಂದು ಸಂಬಂಧಕ್ಕೆ ಅಡ್ಡಿಯಾಗುವ ಸಾಧ್ಯತೆ ತುಂಬಾ ಹೆಚ್ಚು.
ನಿಮ್ಮ ಪ್ರೀತಿಯ ಮಾರ್ಗ ಸುಗಮವಾಗಲು ಕೆಲವೊಂದಿಷ್ಟು ಈ ಸರಳ ಉಪಾಯಗಳನ್ನು ಮಾಡಿ. ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ಸ್ನಾನ ಮಾಡಿ. ಇದರಿಂದ ದೃಷ್ಟಿದೋಷ ನಿವಾರಣೆಯಾಗುತ್ತೆ. ನಿಮ್ಮ ಬಲಗೈಗೆ ಕಪ್ಪು ದಾರವನ್ನು ಕಟ್ಟಿಕೊಳ್ಳಿ. ಇದು ನಕಾರಾತ್ಮಕ ಶಕ್ತಿಯಿಂದ ನಿಮ್ಮನ್ನು ರಕ್ಷಿಸುತ್ತೆ. ಸಂಜೆ ತುಳಸಿ ಗಿಡದ ಬಳಿ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಿ ಪ್ರಾರ್ಥಿಸಿ. ಸಂಜೆ ಆರರಿಂದ ಎಂಟು ಗಂಟೆ ಒಳಗಡೆ ಓಂ ನಮಃ ಶಿವಾಯ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ. ಜಪ ಮಾಡುವಾಗ ನಿಮ್ಮ ಪ್ರಿಯತಮ ಅಥವಾ ಪ್ರಿಯತಮೆಯ ಮುಖವನ್ನು ನೆನಪಿಸಿಕೊಳ್ಳಿ. ಭಗವಂತನಲ್ಲಿ ನಿಮ್ಮ ಪ್ರೀತಿಯ ಕಲ್ಯಾಣಕ್ಕಾಗಿ ಪ್ರಾರ್ಥಿಸಿ. ಆಧ್ಯಾತ್ಮಿಕ ಸಂಬಂಧ ಮತ್ತು ಆತ್ಮದ ಒಂದು ಮಿಲನ. ನನ್ನ ಆತ್ಮೀಯ ಮಕರ ರಾಶಿಯವರೇ, ನಿಮ್ಮ ಈ ಒಂದು ಪ್ರೀತಿ ಕೇವಲ ಭೌತಿಕವಾದುದಲ್ಲ. ರಾತ್ರಿ ಮಲಗುವಾಗ ಯಾರ ಮುಖ ನಿಮ್ಮ ಕಣ್ಣ ಮುಂದೆ ಬರುತ್ತದೆಯೋ ಆ ಆತ್ಮ ನಿಮ್ಮೊಂದಿಗೆ ಮೊದಲೇ ಬೆಸೆದುಕೊಂಡಿದೆ ಎಂದರ್ಥ. ಆತ್ಮದ ಮಟ್ಟದಲ್ಲಿ ನಿಮ್ಮ ಒಂದು ಮಿಲನ ಈಗಾಗಲೇ ನಿರ್ಧರಿಸಲ್ಪಟ್ಟಿದೆ. ಈಗ ಕೇವಲ ಭೌತಿಕವಾಗಿ ಒಂದಾಗುವುದು ಬಾಕಿ ಇದೆ. ಆದರೆ ನೆನಪಿಡಿ, ಪ್ರೀತಿ ಎಂದರೆ ಕೇವಲ ಪಡೆಯುವುದಲ್ಲ, ಅದನ್ನು ಉಳಿಸಿಕೊಳ್ಳುವ ಪರೀಕ್ಷೆಯೂ ಕೂಡ ಹೌದು. ಮುಂಬರುವ ದಿನಗಳಲ್ಲಿ ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸಲಾಗುತ್ತೆ. ಸಣ್ಣ ವಿಷಯಗಳಿಗೆ ಕೋಪಗೊಳ್ಳಬೇಡಿ. ನೀವು ಯಾವಾಗ ನಿಮ್ಮ ಕೋಪವನ್ನು ನಿಯಂತ್ರಿಸುತ್ತೀರೋ ಅಂದೇ ನಿಮ್ಮ ಪ್ರೀತಿ ಸ್ಥಿರವಾಗುತ್ತೆ. ಈ ಬ್ರಹ್ಮಾಂಡದ ಸಂಕೇತಗಳು. ಹಳೆಯ ಸಂದೇಶಗಳನ್ನು ಮತ್ತೆ ಓದುವುದು, ಹಳೆಯ ನೆನಪುಗಳು ಮರುಕಳಿಸುವುದು ಅಥವಾ ಯಾವುದೋ ಹಾಡನ್ನು ಕೇಳಿದಾಗ ಅವರ ನೆನಪಾಗುವುದು, ಇವೆಲ್ಲವೂ ಕಾಕತಾಳೀಯವಲ್ಲ. ಇವು ಬ್ರಹ್ಮಾಂಡದ ನೀಡುತ್ತಿರುವ ಸಂಕೇತಗಳು. ನಿಮ್ಮ ಮಿಲನದ ಸಮಯ ಹತ್ತಿರದಲ್ಲಿದೆ. ಶೀಘ್ರದಲ್ಲೇ ಒಂದು ಪ್ರಮುಖ ಸಂಭಾಷಣೆ ನಡೆಯಲಿದೆ. ಅದು ಒಂದು ಫೋನ್ ಮೂಲಕನೇ ಆಗಿರಬಹುದು, ಇಲ್ಲ ಮುಖಾಮುಖಿ ಆಗಿರಬಹುದು. ಈ ಒಂದು ಸಮಯದಲ್ಲಿ ಅಹಂಕಾರವನ್ನು ಬಿಟ್ಟು ಸತ್ಯವನ್ನು ನೀವು ಮಾತಾಡಬೇಕು. ಯಾವ ದಿನ ನಿಮ್ಮ ಹೃದಯದಲ್ಲಿ ಯಾವುದೇ ಕಾರಣವಿಲ್ಲದೆ ಶಾಂತಿ ಮತ್ತು ಸಂತೋಷ ಕಾಣಿಸುತ್ತದೆಯೋ ಅಂದು ದೇವಲೋಕದಲ್ಲಿ ನಿಮ್ಮ ಪ್ರೀತಿಯ ಪರವಾಗಿ ನಿರ್ಧಾರವಾಗಿದೆ ಎಂದು ನೀವು ತಿಳಿಯಿರಿ. ಈ ಬದಲಾವಣೆ ಅಥವಾ ಈ ಒಂದು ಒಪ್ಪಿಗೆ ನಿಮ್ಮ ಸಂಗಾತಿಯ ನಡವಳಿಕೆಯಲ್ಲಿ ನೀವು ದೊಡ್ಡ ಬದಲಾವಣೆಯನ್ನು ಕಾಣ್ತೀರಾ. ಹಿಂದೆ ನಿಮ್ಮನ್ನು ನಿರ್ಲಕ್ಷಿಸಿದವರು ಈಗ ನಿಮ್ಮ ಧ್ವನಿ ಕೇಳಲು ಕಾತರಿಸುತ್ತಿದ್ದಾರೆ. ನಿಮ್ಮ ಪ್ರೀತಿ ಈಗ ಏಕಮುಖವಾಗಿ ಉಳಿಯುವುದಿಲ್ಲ, ಅದು ದ್ವಿಮುಖವಾಗಿ ಹರಿಯುತ್ತೆ. ಅವರು ನಿಮ್ಮನ್ನು ಕಳೆದುಕೊಳ್ಳುವ ಭಯದಿಂದ ನಿಮ್ಮನ್ನು ಹೆಚ್ಚು ಗೌರವಿಸಲು ಪ್ರಾರಂಭಿಸುತ್ತಾರೆ. ಪ್ರೀತಿಯಲ್ಲಿ ಪರಿಪೂರ್ಣತೆ ಬರುವುದು ಒಬ್ಬರನ್ನೊಬ್ಬರು ಹೇಗೆ ಇದ್ದಾರೋ ಹಾಗೆಯೇ ಒಪ್ಪಿಕೊಂಡಾಗ ಮಾತ್ರ.
ಈ ವಿವಾಹ ಯೋಗ ಮತ್ತು ಒಂದು ಭವಿಷ್ಯ. ನಿಮ್ಮ ಈ ಒಂದು ಸಂಬಂಧವು ವಿವಾಹದ ಹಂತಕ್ಕೆ ತಲುಪುವ ಲಕ್ಷಣಗಳು ಕೂಡ ಇವೆ. ಕುಟುಂಬದಲ್ಲಿ ಇದರ ಬಗ್ಗೆ ಚರ್ಚೆಗಳು ಆರಂಭವಾಗುತ್ತವೆ. ಆರಂಭದಲ್ಲಿ ವಿರೋಧವಿದ್ದರೂ ಕಾಲಾನಂತರದಲ್ಲಿ ಹಿರಿಯರು ಒಪ್ಪಿಗೆ ಅನ್ನೋದ ಕೊಡ್ತಾರೆ, ನೀಡ್ತಾರೆ. ಅಸಾಧ್ಯವೆಂದುಕೊಂಡದ್ದು ಸಾಧ್ಯವಾಗುವ ಸಮಯ ಇದು. ವಿವಾಹದ ನಂತರ ನಿಮ್ಮ ಜೀವನ ಕೇವಲ ಪ್ರೇಮವಲ್ಲ, ಒಂದು ಸುಂದರ ಸಹಭಾಗಿತ್ವವಾಗಲಿದೆ. ಈ ಕಷ್ಟ ಸುಖಗಳಲ್ಲಿ ಜೊತೆಯಾಗಿ ನಡೆಯುವ ಸಂಕಲ್ಪ ಮಾಡಲಿದ್ದೀರಿ. ಆತ್ಮಿಕ ಮತ್ತು ಈ ಒಂದು ಕರ್ಮದ ಬಂಧ. ನಿಮ್ಮ ಈ ಒಂದು ಸಂಬಂಧವು ಜನ್ಮ ಜನ್ಮಾಂತರಗಳ ಕರ್ಮದ ಬಂಧವಾಗಿದೆ. ಹಿಂದಿನ ಈ ಒಂದು ಜನ್ಮದಲ್ಲಿ ಭೇಟಿಯಾಗಿದ್ದೀರಿ, ಅದಕ್ಕಾಗಿಯೇ ಇಷ್ಟು ಪರೀಕ್ಷೆಗಳು ಮತ್ತು ಈ ದೂರವಿರುವ ಪರಿಸ್ಥಿತಿ ಬಂದಿತ್ತು. ಈಗ ಬ್ರಹ್ಮಾಂಡವು ಆ ಕರ್ಮಗಳನ್ನು ಪೂರ್ಣಗೊಳಿಸಿ ನಿಮ್ಮನ್ನು ಒಂದು ಮಾಡುತ್ತಿದೆ. ಈ ಮುಂದಿನ ದಿನಗಳಲ್ಲಿ ನೀವು ಒಬ್ಬರಿಗೊಬ್ಬರು ಆಧ್ಯಾತ್ಮಿಕವಾಗಿ ಬೆಳೆಯಲು ಸಹಾಯ ಮಾಡಲಿದ್ದೀರಿ. ಅಂತಿಮ ಸಂದೇಶ ಮತ್ತು ಈ ಒಂದು ಆಶೀರ್ವಾದ. ನನ್ನ ಆತ್ಮೀಯ ಮಕರ ರಾಶಿಯವರೇ, ನಿರಾಶರಾಗಬೇಡಿ, ಸಂಶಯ ಪಡಬೇಡಿ. ನಿಮ್ಮ ಪ್ರೀತಿಯ ಪ್ರಾರ್ಥನೆಗಾಗಿ ಪರಿವರ್ತಿಸಿ. ದೇವರೇ, ನನ್ನ ಪ್ರೀತಿಯನ್ನು ರಕ್ಷಿಸು, ನನ್ನ ಜೀವನವನ್ನು ನನ್ನ ಸಂಗಾತಿಯೊಂದಿಗೆ ಪೂರ್ಣಗೊಳಿಸು ಎಂದು ದಿನವೂ ಬೇಡಿಕೊಳ್ಳಿ. ನಿಮ್ಮ ಕಾಯುವಿಕೆ ವ್ಯರ್ಥವಾಗುವುದಿಲ್ಲ. ನಿಮ್ಮ ಮಿಲನವು ವಿಧಿಯಾಟದಲ್ಲಿ ಮೊದಲೇ ಬರೆಯಲ್ಪಟ್ಟಿದೆ. ನಿಮ್ಮ ಪ್ರೀತಿ ಶಾಶ್ವತವಾಗಿ ಅಮರವಾಗಲಿ. ಈ ಒಂದು ರಹಸ್ಯಮಯ ಈ ಪ್ರೇಮ ಸಂದೇಶವು ನಿಮಗೆ ದಾರಿದೀಪವಾಗಲಿ. ನಾನು ಕೂಡ ಆ ದೇವರಲ್ಲಿ ಆಶಿಸ್ತೀನಿ. ಈ ಮಾಹಿತಿ ಕೇವಲ ಒಂದು ಸಾಮಾನ್ಯ ಭವಿಷ್ಯವಾಣಿಯಲ್ಲ, ಬದಲಾಗಿ ಇದು ಬ್ರಹ್ಮಾಂಡದ ಶಕ್ತಿ, ನಿಮ್ಮ ಜೀವನದಲ್ಲಿ ಮುಂಬರುವ ಈ ಒಂದು ದಿವ್ಯ ಬದಲಾವಣೆಯ ಸಂಕೇತ ಅಂತಲೇ ಅನ್ಬಹುದು. ಬರುವ ಮುಂದಿನ ಈ ಮೂರು ದಿನಗಳಲ್ಲಿ ನಿಮ್ಮ ಪ್ರೇಮ ಜೀವನಕ್ಕೆ ಸಂಬಂಧಿಸಿದಂತೆ ಅತ್ಯಂತ ದೊಡ್ಡದಾದ ಈ ಐದು ಇಚ್ಛೆಗಳು ಪೂರೈಕೆಯಾಗಲಿವೆ. ಹೌದು, ಇದು ಯಾವುದೇ ಒಂದು ಸಾಧಾರಣ ಮಾತುಗಳಲ್ಲ, ಇದು ನೂರಕ್ಕೆ ನೂರರಷ್ಟು ಸತ್ಯವಾಗಲಿರುವ ಅಪರೂಪದ ಯೋಗ. ಈ ಸಂದೇಶವನ್ನು ಇಂದು ನೀವು ನಿರ್ಲಕ್ಷಿಸಿದರೆ ಬಹುಶಃ ಜೀವನ ಪೂರ್ತಿ ಪಶ್ಚಾತ್ತಾಪ ಪಡಬೇಕಾಗಬಹುದು. ಏಕೆಂದರೆ ಪ್ರೀತಿಯ ವರದಾನವು ನಿಮ್ಮ ಬಾಗಿಲಿಗೆ ಬಂದಾಗ ಅದನ್ನು ಗುರುತಿಸುವುದು ಬಹಳನೇ ಮುಖ್ಯ. ಇದು ನಿಮ್ಮ ಪ್ರೇಮ ಜೀವನಕ್ಕಾಗಿ ಈಶ್ವರನು ನೀಡಿದ ದಿವ್ಯ ಆಶೀರ್ವಾದವಾಗಿದ್ದು, ನಿಮ್ಮ ಸಂಬಂಧಗಳು ಮತ್ತು ಭಾವನಾತ್ಮಕ ಸ್ಥಿತಿಯನ್ನು ಇದು ಸಂಪೂರ್ಣವಾಗಿ ಬದಲಾಯಿಸಲಿದೆ. ಈ ಕಳೆದ ಕೆಲವು ದಿನಗಳಿಂದ ನಿಮ್ಮ ಮನಸ್ಸಿನಲ್ಲಿ ಒಂದು ರೀತಿಯ ಅಶಾಂತಿ ಇರುವುದನ್ನು ನೀವು ಗಮನಿಸಿರಬಹುದು. ಯಾರನ್ನೋ ನೆನಪಿಸಿಕೊಳ್ಳುವಾಗ ಹೃದಯ ತುಂಬಾ ಭಾರ ಆಗೋದು, ಇದ್ದಕ್ಕಿದ್ದಂತೆ ಹಳೆಯ ನೆನಪುಗಳು ಕಣ್ಣು ಮುಂದೆ ಪ್ರತ್ಯಕ್ಷ ಆಗೋದು, ಅಥವಾ ಯಾರಿಗಾದರೂ ಏನನ್ನು ಹೇಳಬೇಕು ಎನಿಸಿದರೂ ಹೇಳಲಾಗದಂತಹ ಒಂದು ಸ್ಥಿತಿ ನಿಮ್ಮದಾಗಿರಬಹುದು. ಇವೆಲ್ಲವೂ ನಿಮ್ಮ ಪ್ರೇಮದ ಶಕ್ತಿ ಜಾಗೃತವಾಗುತ್ತಿದೆ ಎಂಬುದರ ಲಕ್ಷಣ. ಮುಂದಿನ ಎಪ್ಪತ್ತೆರಡು ಗಂಟೆಗಳಲ್ಲಿ ನೀವು ಈ ಒಂದು ಪ್ರಮುಖ ಸಂಕೇತಗಳನ್ನು ಕಾಣಲಿದ್ದೀರಿ. ನಿಮ್ಮ ಹಳೆಯ ಪ್ರೇಮವು ನಿಮ್ಮನ್ನು ಸಂಪರ್ಕಿಸಬಹುದು. ಯಾರ ಜೊತೆ ಮಾತನಾಡುವುದು ನಿಂತು ಹೋಗಿತ್ತೋ, ಯಾರಿಂದ ನೀವು ದೂರವಾಗಿದ್ದೀರೋ ಅವರಿಂದ ಹಠಾತ್ ಸಂದೇಶ ಅಥವಾ ಕರೆ ಬರಬಹುದು. ನಿಮ್ಮ ಸಂಬಂಧದಲ್ಲಿ ಇರುವ ತಪ್ಪು ತಿಳುವಳಿಕೆಗಳು ದೂರವಾಗುತ್ತೆ. ಸತ್ಯವು ನಿಮ್ಮ ಮುಂದೆ ಬರಲಿದ್ದು, ಸುಳ್ಳು ಆರೋಪಗಳು ಅಳಿಸಿ ಹೋಗಲಿವೆ. ಈ ಹೊಸ ಪ್ರೇಮದ ಈ ಪ್ರಸ್ತಾಪ ನಿಮ್ಮ ಮುಂದೆ ಬರಲಿದೆ. ಯಾರೋ ಒಬ್ಬರು ನಿಮ್ಮನ್ನು ಗೌಪ್ಯವಾಗಿ ಇಷ್ಟಪಡುತ್ತಿದ್ದರು, ಆದರೆ ಸಮಾಜಕ್ಕೆ ಹೆದರಿ ಅಥವಾ ಸಂಕೋಚದಿಂದ ಹೇಳಿಕೊಂಡಿರಲಿಲ್ಲ. ಅಂತಹ ವ್ಯಕ್ತಿ ಈಗ ಧೈರ್ಯ ಮಾಡಿ ನಿಮ್ಮ ಮುಂದೆ ಬರಲಿದ್ದಾರೆ. ಆದರೆ ನೆನಪಿಡಿ, ಇದು ನಿಮ್ಮ ಈ ಒಂದು ಪರೀಕ್ಷೆಯ ಸಮಯವೂ ಹೌದು. ಯಾವುದೇ ಒಂದು ನಿರ್ಧಾರಗಳಿಂದ ಅವಸರದಿಂದ ನೀವು ತಗೊಳ್ಬಾರ್ದು. ಈ ಮೂರನೇ ವ್ಯಕ್ತಿಯ ಮಾತುಗಳನ್ನು ಕೇಳಿ ನಿಮ್ಮ ಪ್ರೀತಿಯನ್ನು ಅನುಮಾನಿಸಬೇಡಿ. ಗ್ರಹಗತಿಗಳು ನಿಮ್ಮನ್ನು ಮಿಲನದ ಕಡೆಗೆ ಕೊಂಡೊಯ್ಯುತ್ತಿವೆ. ಆದರೆ ಒಂದು ತಪ್ಪು ಹೆಜ್ಜೆ ನಿಮ್ಮನ್ನು ಮತ್ತೆ ದೂರ ಮಾಡಬಹುದು. ಈ ಪ್ರೀತಿಯನ್ನು ನಿಮ್ಮತ್ತ ಆಕರ್ಷಿಸಲು ನೀವು ಕೆಲವು ದಿವ್ಯ ಉಪಾಯಗಳನ್ನು ಮಾಡಲೇಬೇಕು. ಪ್ರತಿದಿನ ಬೆಳಗ್ಗೆ ಎದ್ದು ಸೂರ್ಯ ದೇವನಿಗೆ ಜಲವನ್ನು ಅರ್ಪಿಸಿ ಮತ್ತು ಮನಸ್ಸಿನಲ್ಲೇ ನೀವು ಪ್ರೀತಿಸುವ ವ್ಯಕ್ತಿಯ ಹೆಸರನ್ನು ಜಪಿಸಿ. ಈ ಶನಿವಾರದ ದಿನದಂದು ಅಶ್ವತ್ಥ ಮರದ ಕೆಳಗಡೆ ದೀಪವನ್ನು ಹಚ್ಚಿ ನಿಮ್ಮ ಪ್ರೇಮ ಯಶಸ್ವಿಯಾಗಲೆಂದು ಪ್ರಾರ್ಥಿಸಿ. ಹೀಗೆ ಮಾಡುವುದರಿಂದ ನಿಮ್ಮ ಮನಸ್ಸಿನ ಭಯ ದೂರವಾಗಿ ಆತ್ಮವಿಶ್ವಾಸ ಹೆಚ್ಚುತ್ತೆ. ನಿಮ್ಮ ಜೀವನದ ಹಳೆಯ ಅಧ್ಯಾಯದ ಮುಗಿದು ಈಗ ಹೊಸ ಅಧ್ಯಾಯವೊಂದನ್ನು ತೆರೆಯುತ್ತಿದೆ. ಇದು ಕೇವಲ ದೈಹಿಕ ಮಿಲನವಲ್ಲ, ಇದು ಆತ್ಮದಿಂದ ಆತ್ಮಕ್ಕೆ ಹೋಗುವ ದಿವ್ಯ ಮಿಲನ. ಬ್ರಹ್ಮಾಂಡವು ಇಬ್ಬರು ವ್ಯಕ್ತಿಗಳನ್ನು ಸೇರಿಸಲು ನಿರ್ಧರಿಸಿದಾಗ ಮೊದಲು ಅವರ ಹೃದಯದಲ್ಲಿ ಕಂಪನಗಳನ್ನು ಸೃಷ್ಟಿಸುತ್ತೆ. ನಿಮ್ಮಲ್ಲಿ ಕಾಡುತ್ತಿರುವ ಈ ಒಂದು ಬೇಸರ, ಹಸಿವು ಇಲ್ಲದಿರುವುದು ಮತ್ತು ಪದೇ ಪದೇ ಅವರ ಈ ಒಂದು ಪ್ರೊಫೈಲನ್ನು ನೋಡುವುದು, ಇದೆಲ್ಲವೂ ಮಿಲನದ ಸಿದ್ಧತೆಯಾಗಿದೆ. ಈ ಒಂದು ಪ್ರೇಮ ಚಕ್ರದ ಮೊದಲ ದಿನ ಭಾವನಾತ್ಮಕ ಜಾಗೃತಿಯಾಗಿರುತ್ತೆ. ಎರಡನೆಯ ದಿನ ನಿಮ್ಮ ಸುತ್ತಲಿರುವ ಸಂಕೇತಗಳನ್ನು ಗಮನಿಸಿ. ಇದ್ದಕ್ಕಿದ್ದಂತೆ ನೀವು ಇಬ್ಬರಿಗೂ ಇಷ್ಟವಾದ ಹಾಡು ಎಲ್ಲೋ ಕೇಳಿರಬಹುದು ಅಥವಾ ಈ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಅವರ ಒಂದು ಈ ಫೋಟೋ ಕಾಣಿಸಿಕೊಳ್ಳಬಹುದು. ಈ ಮೂರನೆಯ ದಿನ ಸಂವಹನದ ಸಮಯ. ಅಂದು ಯಾವುದಾದರೂ ರೂಪದಲ್ಲಿ ಚರ್ಚೆ ಆರಂಭವಾಗಲಿದೆ. ಪ್ರೀತಿ ಎಂದರೆ ಕೇವಲ ಪಡೆಯುವುದಲ್ಲ, ಪ್ರೀತಿ ಎಂದರೆ ನಿಭಾಯಿಸುವುದು. ಈ ಸಮಯದಲ್ಲಿ ನೀವು ಅಹಂಕಾರವನ್ನು ತೊರೆದರೆ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಬಹುದು.
ಅವರಿಂದ ಕರೆ ಬಂದಾಗ ದೂರುಗಳನ್ನು ನೀಡುವ ಬದಲು ಅವರು ಹೇಳುವುದನ್ನು ತಾಳ್ಮೆಯಿಂದ ಕೇಳಿ, ಏಕೆಂದರೆ ಅವರು ಕೂಡ ಅಷ್ಟೇ ನೋವನ್ನು ಅನುಭವಿಸಿರ್ತಾರೆ. ಬಹಳ ಮುಖ್ಯವಾದ ಒಂದು ವಿಷಯವೇನೆಂದರೆ, ಇಂದು ಪ್ರೀತಿ ಮತ್ತು ದೈಹಿಕ ಆಕರ್ಷಣೆಯ ಈ ನಡುವಿನ ವ್ಯತ್ಯಾಸವನ್ನು ನೀವು ತಿಳಿಯಲೇಬೇಕು. ಆಕರ್ಷಣೆಯು ಕೇವಲ ದೇಹವನ್ನು ನೋಡುತ್ತೆ, ಆದರೆ ಸತ್ಯವಾದ ಪ್ರೀತಿಯು ಆತ್ಮವನ್ನು ನೋಡುತ್ತೆ. ಆಕರ್ಷಣೆಗೆ ಅವಸರವಿರುತ್ತೆ, ಆದರೆ ಪ್ರೀತಿಗೆ ತಾಳ್ಮೆ ಇರುತ್ತೆ. ಯಾರಾದರೂ ನಿಮ್ಮ ಗೌರವಕ್ಕಿಂತ ನಿಮ್ಮ ಲಭ್ಯತೆಗೆ ಹೆಚ್ಚು ಒತ್ತು ನೀಡುತ್ತಿದ್ದರೆ ಅದು ಪ್ರೀತಿಯಲ್ಲ. ಆದರೆ ಯಾರು ನಿಮ್ಮ ದುಃಖದಲ್ಲಿ ಬೆಂಬಲವಾಗಿರುತ್ತಾರೋ ಮತ್ತು ನಿಮ್ಮನ್ನು ಬದಲಿಸಲು ಪ್ರಯತ್ನಿಸದೆ ಹಾಗೆಯೇ ಒಪ್ಪಿಕೊಳ್ಳುತ್ತಾರೋ ಅವರು ನಿಜವಾದ ಸಂಗಾತಿ. ನೀವು ಪ್ರೀತಿಯಲ್ಲಿ ಮೋಸ ಹೋಗಿರಬಹುದು ಅಥವಾ ಕಹಿ ಅನುಭವಗಳನ್ನು ಪಡೆದಿರಬಹುದು, ಆದರೆ ಅದನ್ನು ನೆನೆದು ಕುಗ್ಗಬೇಡಿ. ಈ ಕಹಿ ಅನುಭವಗಳು ನಿಮ್ಮನ್ನು ಬಲಿಷ್ಠಗೊಳಿಸಲು ಬಂದಿದ್ದವು. ಈಗ ನಿಮ್ಮ ಜೀವನಕ್ಕೆ ಬರಲಿರುವ ವ್ಯಕ್ತಿ ಹಳೆಯ ಪ್ರೇಮದಂತಿರಲ್ಲ. ಇಲ್ಲಿ ಭಯ ಕಡಿಮೆ ಇರುತ್ತೆ ಮತ್ತು ನಂಬಿಕೆ ಅತೀವವಾಗಿರುತ್ತೆ. ನಿಮಗೆ ಈಗ ಓಡುವುದು ಸಾಕಾಗಿರುತ್ತೆ, ಮತ್ತೆ ಒಂದೆಡೆ ನಿಲ್ಲಬೇಕು ಎನಿಸುತ್ತೆ. ಈ ಪ್ರೇಮ ಸಿದ್ಧಿ ಯೋಗ ನಿರ್ಮಾಣವಾಗ್ತಿದೆ. ಈ ಯೋಗದಲ್ಲಿ ಸಿಗುವ ಪ್ರೀತಿಯು ಈ ಜನ್ಮದ್ದಲ್ಲ, ಅದು ಪೂರ್ವಜನ್ಮದ ಬಾಕಿ ಉಳಿದಿರುವ ಋಣಾನುಬಂಧವಾಗಿದೆ. ಆದ್ದರಿಂದಲೇ ಈ ವ್ಯಕ್ತಿ ಹೊಸಬರಾಗಿದ್ದರೂ ನಿಮಗೆ ಬಹಳ ಹಳೆಯ ಪರಿಚಯದಂತೆ ಭಾಸವಾಗುತ್ತೆ. ಅವರ ದನಿಯಲ್ಲಿ ಒಂದು ರೀತಿಯ ಆತ್ಮೀಯತೆ ಅನ್ನೋದು ಇದೆ. ಈ ಉಪಯುಕ್ತವಾದ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.